ಹಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ನಾನು ಇವತ್ತು 11 ಗಂಟೆಗೆ ಲಾಕ್ನ ಸ್ಟಾರ್ಟ್ ಮಾಡಿ ನೋಡಿ. ಇವತ್ತು ಮನ್ಯಾಗಿಂದ ಬಂದೀನಿ, 10 ಗಂಟೆಗೆ ಬಂದೀನಿ. ಆ ಹಾಲು ಹಿಂಡ್ಕಿಸಿ ನೀರು ಕುಡ್ಸಿ, ಅದನ್ನು ಇಡುವೆ ನಾನು ಮಾಡಿಲ್ಲ. ಇವತ್ತು ನೋಡಿ ರವಿವಾರ, ಹುಡುಗರು ಸೂಟಿ ಇದೆ ಸಾಲಿನ. ಅದ್ರ ಸಲುವಾಗಿ ಹುಡುಗರಿಗೆ ಬಿಟ್ಟು ಕಿಸಿನ ಇಲ್ಲಿ ಹೊಲ್ದಾಗ ಬಂದೀನಿ. ಈಗ ಎಲ್ಲ ಮನ್ಯಾಗಿಂದ ಅವ್ರಿಗೆ ನಾಷ್ಟಾ ಅವು ಮಾಡಿ ಹಾಕಿ, ಮಧ್ಯಾಹ್ನಕ್ಕೆ ರೊಟ್ಟಿ ಮಾಡಿ ಎಲ್ಲ ಇಟ್ಟು ಬಂದೀನಿ. ನಾನು ಈಗ ಒಬ್ಬಾಕಿನೇ ಬಂದೀನಿ. ಅಂದರೆ ಇಲ್ಲಿ ಬಿಸಿಲಾಗ ಥಂಡಿ ಹವಾ ನನಗೆ ಭಾಳ ಕಾಡಿಸ್ತಾರೆ ಹುಡುಗರು. ಅದ್ರ ಸಲುವಾಗಿ ಹುಡುಗರಿಗೆ ಮನ್ಯಾಗೆ ಬಿಟ್ಟು ಬಂದೀನಿ ಫ್ರೆಂಡ್ಸ. ಇವತ್ತು ಏನು ಕೆಲಸ ಮಾಡ್ಬೇಕಂತ ಮಾಡೀನಿ ಅಂದರೆ, ಇವತ್ತು ನೋಡಿ ಕಬ್ಬು ಹಾಕಿದೆ. ಅವತ್ತು ನಾ ಕಬ್ಬು ಹಚ್ಚಿದ್ದು, ನೀವು ವಿಡಿಯೋ ಬಿಟ್ಟಿದ್ದು ನೋಡಿ ಕಾರುಣಿ ಹಬ್ಬದ ದಿನ. ಆ ಕಬ್ಬು ನೋಡಿ ಈಗ ಎಲ್ಲ ನಾಟ್ಯಾವ, ಕಸ ಭಾಳ ಎದ್ದಿದೆ. ಮತ್ತು ಅದು ಬಿಟ್ಟಂದರೆ ಭಾಳ ಕಸ ಎದ್ದಂದರೆ ಭಾಳ ಮಳೆಯಾಗಿ ಎಲ್ಲ ಜಾಸ್ತಿನೇ ಆಗಿಬಿಡುತ್ತೆ. ಅದ್ರ ಸಲುವಾಗಿ ನಾನೇ ಇವತ್ತು ಕಸ ತೆಗಿಬೇಕಂತ ಮಾಡೀನಿ ಫ್ರೆಂಡ್ಸ. ಬನ್ನಿ ಈಗ ಕಸ ತೆಗಿಯೋಣಂತ. ಈಗ ಸ್ವಲ್ಪ ವಾಡಿ ಒಗಿತೀನಿ ಎಮ್ಗಳು. ಇಲ್ಲಿ ನೋಡಿ ಫ್ರೆಂಡ್ಸ, ವಾಡಿ ಇಷ್ಟೊಂದು ತಂದು ಇಟ್ಟಾರ ನಮ್ಮ ಯಜಮಾನ್ರು. ಒಂದು ಪೆಂಡಿ ವಾಡಿನ ಒಳಗೆ ಒಗಿತೀನಿ. ಅಂದರೆ ಇಲ್ಲಿ ಎಮ್ಮೆ ಮುಂಜಾನೆ ಮೇಯ್ಸ್ಕೊಂಡು ಬಂದಿದ್ದೆವು. ಈ ಎಮ್ಮಿಗಂದ್ರೆ ಈಗ ಹಾಕಲ್ಲ, ಈಗ ನೀರು ಕುಡ್ತೀನಿ ಎಮ್ಮಿಗ. ಸುಮ್ ಕೂತಾವ ಎಮ್ಮಿ. ಅವು ಸಣ್ಣ ಸಣ್ಣ ಕರ ಹೊರಗೆ ಬಿಡಲ್ಲ, ಅದ್ರ ಸಲುವಾಗಿ ಅವಕ್ಕೆ ಒಳಗೆ ಮನೆ ಒಳಗೆ ಹಾಕಿರ್ತೀವಲ್ಲ, ಒಳಗೆ ಹಾಕ್ತೀನಿ ಅವನ್ನ. ಇಲ್ಲಿ ನೋಡಿ ಫ್ರೆಂಡ್ಸ್, ಕರಗಳು ಒಂದು ಸ್ವಲ್ಪ ನಿನ್ನೆ ಕಸ ತೆಗ್ದಿದ್ದು ಹುಲ್ಲಿತ್ತು, ಅದು ಒಗ್ದೀನಿ. ಈಗ ನಾನು ಕಸ ತೆಗಿಲಾಕ ಹೋಗ್ತೀನಿ ನೋಡಿರಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ಇಲ್ಲಿ ನೋಡಿ ನಾನು ಕಸ ತೆಗ್ದೀನಿ. ಇಲ್ಲಿ ನೋಡಿ ನಿನ್ನೆ ತೆಗ್ದೀನಿ ಈ ಕಬ್ಬೊಳಗೆ. ಇವತ್ತು ನಿನ್ನೆ ವಿಡಿಯೋ ಮಾಡ್ಬೇಕಂತ ಮಾಡಿದ, ಅಂದರೆ ನಾನು ಮಾಡಲಿಲ್ಲ. ಭಾಳ ಇದು ಹುಡುಗರು ಒಂದು ಬರ್ತಾವ ಮತ್ತು ಎಮ್ಗಳು ಅವು ಬಿಡಬೇಕಾಗಿದೆ. ಸಲ ಅವಸರ ಆಗಿತ್ತು, ಅದ್ರ ಸಲುವಾಗಿ ನಾನು ವಿಡಿಯೋ ಮಾಡಿಲ್ಲ ನಿನ್ನೆ. ಇವತ್ತು ಲಾಗ್ನ ಇವತ್ತು ಸ್ಟಾರ್ಟ್ ಮಾಡಿ ನೋಡಿ. ಇದನ್ನು ಈ ಹೊಲ ಖಾಲಿ ಬಿಟ್ಟಿದ್ದು. ಇದ್ರ ಒಳಗೆ ಏನಂದರೆ ನಾ ಹಾಗಲಕಾಯಿ ಹಾಕ್ಬೇಕಂತ ಮಾಡೀನಿ ಫ್ರೆಂಡ್ಸ. ಹಾಗಲಕಾಯಿ ಬೀಜ ತೊಗೊಂಡು ಬಂದಿದ್ದೆವು, ಮತ್ತು ನಾಳೆಗೆ ಹಾಗಲಕಾಯಿ ಹಾಕ್ತೇವೆ ಇದ್ರ ಒಳಗೆ. ಇಲ್ಲಿ ನೋಡಿ ಆಡ ಇಲ್ಲಿ ಕಟ್ಟಿದೆವು. ಈಗ ನಾನು ತಳಗೆ ಹೊಂಟೀನಿ ನೋಡಿ ಫ್ರೆಂಡ್ಸ ಕಸ ತೆಗಿಲಾಕ. ಇಷ್ಟೊಂದೆಲ್ಲ ಕಸ ತೆಗ್ದೀನಿ. ಈ ಕಬ್ಬು ಎಲ್ಲ ನೋಡಿ ಎಷ್ಟು ಸ್ವಚ್ಛ ಆಗ್ಯದ ಹೊಲ. ಭಾಳ ಹುಲ್ಲು ಬಂದಿದ್ದು ಮಳೆಯಾಗನ. ಈಗ ಮಳೆ ಕಡಿಮೆ ಆಗ್ಯದ. ಇನ್ನು ಮಳೆ ಬಂತಂದ್ರೆ ಇನ್ನು ಜಾಸ್ತಿನೇ ಹುಲ್ಲು ಆಗ್ತಾವ. ಕಿಶಿನ ತೆಗಸ್ಕೊಂಡಿನಿ ಎಲ್ಲ. ನೋಡಿ ಎಷ್ಟು ಸ್ವಚ್ಛ ಆಗ್ಯದ ಈಗ. ಇಲ್ಲಿ ನೋಡಿ ಫ್ರೆಂಡ್ಸ್, ನಾನು ಕಬ್ಬು ಹಚ್ಚಿದ್ದೆ, ನಾಲ್ಕು ನಾಟ್ಯದ.
ನೋಡಿ, ಇಷ್ಟೊಂದೆಲ್ಲ ಕಸ ಹ್ಯಾಂಗೆ ಎದ್ದದ ನೋಡಿ, ಸಣ್ಣ ಸಣ್ಣ ಕಸ ಅದನ್ನೆಲ್ಲ ತೆಗಿಬೇಕು ಮಾಡಿ ನಾನು. ನೋಡಿ ಫ್ರೆಂಡ್ಸ್, ಇಲ್ಲಿ ನೋಡಿ ಕಬ್ಬು ಹೆಂಗೆ ನಾಟಿದೆ. ಇದು ನಾನೇ ತುಳ್ದಿದ್ದು ಕಬ್ಬು ಅದ ನೋಡಿ, ನಾನೇ ಹಚ್ಚಿದ. ಈಗ ನೋಡಿ ಕಸ ತೆಗಿಬೇಕ, ಈ ಕಸ ಭಾಳ ಎದ್ದದ. ಇಲ್ಲಿ ನೋಡಿ ಖುರ್ಪಿ ತಗೊಂಡ್ ಬಂದೀನಿ. ಇವತ್ತು ಚಂತನ ಕಸಾನೆ ಕಸಾನೆ ತೆಗಿತೀನಿ ಫ್ರೆಂಡ್ಸ್, 3:30 ತನ. ಮತ್ತು 3 ಗಂಟೆದ ಮ್ಯಾಲೆ ನಾನು ಎಮ್ಮೆ ಬಿಡ್ತೀನಿ. ಇವತ್ತಿನ ಕೆಲಸ ಏನೇನು ಮಾಡ್ತೀನಿ ಅಂತ ನಿಮಗೂ ಎಲ್ಲ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನಾನು ಇವತ್ತು ಬೆಳಗ್ಗೆನೇ ಲಾಕ್ ಮನ್ಯಾಗಿನ ಮಾಡಿನ ಲಾಕ್ನ ಸ್ಟಾರ್ಟ್ ಮಾಡಿಲ್ಲ. ಇವತ್ತು ಮಧ್ಯಾಹ್ನದಿಂದ ಏನೇನು ಕೆಲಸ ಮಾಡ್ತೀನಿ ಅಂತ ಇದು ಕೆಲಸನ ನಿಮ್ಗೆ ಶೇರ್ ಮಾಡ್ತೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ, ನಾನು ಇವತ್ತು ಆಗೋಡಿ ಅಂತ ತಗೊಂಡಿಲ್ಲ, ಸ್ವಲ್ಪ ಸ್ವಲ್ಪ ನಾನೇ ತಕ್ಕೋಬೇಕಂತ ಕೇಶಿನ ಕಸ ತೆಗಿಲಾಕತ್ತೀನಿ. ನೋಡಿ ಈ ಥರ ನಾಟ್ಯಾದ ನೋಡಿ ಕಬ್ಬ. ಹಿಂಗೆ ಬೋದ್ ಮ್ಯಾಲ ಕೂತ್ ಕಸನ ತೆಗಿಬೇಕ. ಮತ್ತು ಮಳಿನೂ ಇಲ್ಲ ಫ್ರೆಂಡ್ಸ್, ಮಳಿನೇ ಹೋಗ್ಯಾದ ನೋಡಿ. ಈಗ ಮಳಿ ಬತ್ತಂದ್ರೆ ಭಾಳ ಹುಲ್ಲೆಲ್ಲ ಬೆಳಿತಾವ. ನಾನೇ ತೆಗಿಲಾಕತ್ತೀನಿ ನೋಡಿ. ನೋಡಿ ಫ್ರೆಂಡ್ಸ್, ಈ ಥರ ತಕ್ಕೋಬೇಕ. ಮತ್ತು ನೋಡಿ ಹಿಂಗೆಲ್ಲ ಬೋದ ಮ್ಯಾಲ ಏರಿಸ್ಬೇಕ. ನೋಡಿ ಕಬ್ಬು. ಮತ್ತು ಗಾಳಿ ಭಾಳ ಬಿಡಾಕತ್ತಿದೆ ಫ್ರೆಂಡ್ಸ್, ನಿಮ್ಗೆ ಗಾಳಿ ಕೇಳಿಸ್ತಾ ಇರಬೇಕು. ಬಿಸಿಲಂದ್ರೆ ಹೊಟ್ಟೆ ಇಲ್ಲ, ಮಾಡಿ ಅದ. ಮತ್ತು ನೋಡಿ ಫ್ರೆಂಡ್ಸ್, ಹೊಲ್ದಾಗ ಬಂದಂದ್ರೆ ತಂಪು ಗಾಳಿ ಭಾಳ ಚಲೋ ಇರ್ತದೆ ಫ್ರೆಂಡ್ಸ್. ನನಗಂದ್ರೆ ರೂಢಿನೇ ಬಿದ್ದಿದ್ದೇವೆ, ಮನ್ಯಾಗಿನ ಕೆಲಸ ಮಾಡೋಣ ಹೊಲ್ದಾಗ ಬಂದು ಬಿಡ. ಈಗ ನಾನು ಒಬ್ಬಾಕಿನೇ ಇರ್ತೀನಿ. ಈಗ ಹುಡುಗರಿಗೆ ನಾಲ್ಕು ಹುಡುಗರಿಗೆ ಏನು ಶಾಲೆಗೆ ಕಳಿಸ್ತೀನಿ.
ನೋಡಿ ಫ್ರೆಂಡ್ಸ್, ಇಷ್ಟೊಂದು ಕಸ ತೆಗ್ದೀನಿ, ಇಲ್ಲಿ ತಕ ತೆಗ್ದೀನಿ. ಈಗ ನೋಡಿ, ಅಲ್ಲಿಂದ ಇಷ್ಟೊಂದು ಇನ್ನ ತೆಗಿಬೇಕು ಕಸ. ಅಂದ್ರೆ ಆಳುಗಳು ಹಚ್ಬೇಕಂದ್ರೆ ಪಗಾರ ಭಾಳ ಆಗ್ತಾವ ಅಂತ ನಾನೇ ಒಬ್ಬಾಕಿನೇ ತೆಗ್ದೀನಿ. ಈಗ ನೋಡಿ, ನಾನು ಎಮ್ಮಿ ಬಿಡ್ಲಾಕ ಹೊಂಟೀನಿ ಫ್ರೆಂಡ್ಸ. ಈಗ ಊಟ ಮಾಡ್ಕೇಸಿ ಎಮ್ಮಿ ಬಿಡ್ಲಾಕ ಹೊಂಟೀನಿ. ನೋಡಿ ಫ್ರೆಂಡ್ಸ, ನಾನು ಇಲ್ಲಿ ಆಡ ಬಿಟ್ಟಿದ್ದೀನಿ ನೋಡಿ. ಎಮ್ಮಿ ನೋಡಿ ಅಲ್ಲಿ ಮೈಲಾಗ್ತಾವ ನೋಡಿ ನಮ್ಮ. ಅಲ್ಲಿ ಬಿಟ್ಟು ಬಂದೀನಿ ಎಮ್ಮಿ. ಬಿಟ್ಟಂದ್ರೆ ಹಾಗೆ ಮೈತಾವ, ಅವೇನು ಕಾಡ್ಸಲ್ಲ ಎಮ್ಮಿಗಳು. ಈಗ ಇಲ್ಲಿ ಆಡ ಬಿಡ್ಲಾಕ ಬಂದೀನಿ. ಈ ಆಡ ಮತ್ತು ಎಮ್ಮಿ ಎರಡು ಕಿಶಿ ನಾನು ಮೇಯಿಸ್ತೀನಿ ನೋಡಿ ಫ್ರೆಂಡ್ಸ. ಈಗ ಇವತ್ತು 3 ಗಂಟೆಗೆ ಬಿಟ್ಟಿದ್ದೀನಿ. ಒಂದು ಅರ್ಧ ತಾಸು ಆಯಿತು ಎಮ್ಮಿ ಬಿಟ್ಟು ಕಿಶಿನ್ ಮತ್ತು ಆಡ ಬಿಡ್ಲಾಕ ಬಂದಿದ್ದ. ಈಗ ನೋಡಿ, ಟೈಮ್ ಅಂದರೆ 4 ಗಂಟೆ ಆಗ್ಯದ. ಈಗ ನಾನು 5 ಗಂಟೆ 6 ಗಂಟೆ ತನಕ ಮೇಯಿಸ್ತೀನಿ ಎಮ್ಮಿ. ಇವೆಲ್ಲ ಪ್ಲಾಟ್ ಹಾಕಿದದಾವ, ಈ ಜಾಗ ಅದ ಎಮ್ಮಿ ಮೇಯಿಸ್ಲಾಕ. ನೋಡಿ ಫ್ರೆಂಡ್ಸ್, ನಾನು ಇಲ್ಲಿ ಎಮ್ಮಿ ಮತ್ತು ಆಡುಗಳು ನೋಡಿ ಇಲ್ಲೇ ಮೇಯ್ಸಾಕತ್ತೀನಿ. ಇಲ್ಲಿ ನೋಡಿ ಎಮ್ಮಿಗಳು. ಈಗ 5 ಗಂಟೆ ಆಗ್ಯದ. ಈಗ ನಾ ಒಂದು ತಾಸು ಮೇಯಿಸ್ತೀನಿ 6 ಗಂಟೆ ತನಕ. ಆಮೇಲೆ 6 ಗಂಟೆ ಕಟ್ ಕಿಶಿನ್ ಹಾಲು ಕಿಶಿನ್ ಮನೆಗೆ ಹೋಗ್ಬಿಡ್ತೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಈಗ ನಾನು ಎಮ್ಮಿ ಕಟ್ಟಾಕತ್ತೀನಿ. ನಮ್ಮ ಅತ್ತಿ ಈಗ ತೊಗೊಂಡು ಬರಾಕತ್ತಾಳ ಎಮ್ಮಿ. ನಮ್ಮ ಅತ್ತಿ ನಾನು ಇಬ್ಬರು ಕೂಡಿ ಮೇಯಿಸ್ತೇವೆ ಎಮ್ಮಿನ. ನೋಡಿ, ನೀರು ಹಾಕಿದ್ದೀನಿ ಎಮ್ಮಿಗೆ, ನೀರು ಕುಡಿಸಿ ಕಟ್ತೀನಿ.
आणतो काय?
ಹ್ಞೂ, तुम जाय जाय तुम. ನೋಡಿ ಫ್ರೆಂಡ್ಸ, ಎಲ್ಲ ಕಟ್ಟಿನಿ. ಇವು ಎರಡೇ ಭಾಳ ಕಾಡಿಸ್ತಾವ ನನಗೆ, ಮನೆ ಸುತ್ತ ಹಾಕ್ಲಕತ್ತಾವ ನೋಡಿ. ನೋಡಿ ಫ್ರೆಂಡ್ಸ್, ಇವತ್ತು ಈಗ ಚಂಜಿ ಮಾಡಿ ಎಮ್ಮೆ ಅವು ಕಟ್ಗಿಸಿನ್ ಚಂಜಿ ಮಾಡಿ ನಾ ಹಾಲು ತೆಗಿಲಾಕತ್ತೀನಿ ನೋಡಿ. ಈಗ ಕರ ಬಿಟ್ಟಿದ್ದೀನಿ. ಈಗ ನೋಡಿ ಹಾಲು ಹಿಂಡ್ತೀನಿ ಫ್ರೆಂಡ್ಸ. ನೋಡಿ ಫ್ರೆಂಡ್ಸ, ನಾನು ಅಲ್ಲಿ ಕರ ಕಟ್ಟಿದ್ದೀನಿ. ಕರ ಕಟ್ಕಿಸಿ ಇಲ್ಲಿ ಹಾಲು ಹಿಂಡ್ತೀನಿ ನೋಡಿ. ಇದು ಚಂಜಿ ಮಾಡಿದ ಹಾಲನ್ನ ಹಿಂಡಾಕತ್ತೀನಿ.
ನೋಡಿ ಫ್ರೆಂಡ್ಸ್, ನಾನು ಈ ಥರ ಹಾಲು ಹಿಂಡ್ತೀನಿ.